ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶನ ಮಾಡೋಕೆ ಮುಂದಾಗಿದ್ದ ಬಿಜೆಪಿ ಕಾರ್ಯಕರ್ತರನ್ನ ಬಂಧಿಸಿ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಸೋಮವಾರ ಕಾಂಗ್ರೆಸ್ ಕಾರ್ಯಕರ್ತರು ಚನ್ನಮ್ಮ ವೃತ್ತದಲ್ಲಿ ದಿಢೀರ್ ರಸ್ತೆ ತಡೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಬರೀ ತಡಿ, ನಮ್ಮ ಒಬ್ಬ ಕಾರ್ಯಕರ್ತ ನಮಗ್ ಜವಾಬ್ದಾರಿ ಕೊಟ್ಟಾಗ ನಾವೊಂದ್ ಗಾಡಿ ಹಚ್ಚಿ ಸೈಡ್ ನಮ್ ಗಾಡಿ ಹತ್ಕೊಂಡ್ ಹೋಗ್ತಿರ್ ನಾವು. ಆ ಅವ್ರಿಗೆ ಹೆಂಗ್ ನೀವು ಬರಾಕ್ ಅವಕಾಶ ಮಾಡ್ಕೊಟ್ರಿ? ಅವ್ರ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ? ಅವ್ರ ಹೆಂಗ್ ನೀವು ಕೊಟ್ರಿ? ಯಾಕೆ ನೀವು ಕೈ ಜೋಡಿಸಿದ್ರಾ? ಕೈ ಜೋಡಿಸಿದ್ರಿ ನೀವು? ಅವ್ರ ಹೆಂಗ್ ಬಂದ್ರು ಒಳಗಡೆ? ಯಾಕ್ ಬಿಟ್ರಿ? ನಾವೇನ್ ಅವ್ರ ಮನೆಗೆ ಹೋಗಿದ್ದೇವಿ? ಅವ್ರೇನ್ ಅವ್ರೇನ್ ಮಾಡಿದಾರು? ಅವ್ರೇನ್ ಅವ್ರೇನ್ ಮಾಡಿದಾರು?
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ನಾಯಕರು ಇಲ್ಲಿನ ಸಿಪಿಎಡ್ ಮೈದಾನದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನಾ ಸಮಾವೇಶ ನಡೆಸೋಕೆ ಮುಂದಾದ ವೇಳೆ ಕೆಲ ಬಿಜೆಪಿ ಕಾರ್ಯಕರ್ತರು ಸಮಾವೇಶದ ವೇದಿಕೆಗೆ ಆಗಮಿಸಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ದು ಖಂಡನೀಯ. ಪೊಲೀಸರು ಕೂಡಲೇ ಅವರನ್ನ ಬಂಧಿಸಿ ಅವರ ಮೇಲೆ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು.
ಬಿಜೆಪಿ ಸರ್ಕಾರಕ್ಕೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ ಬೇಕೇ.
ನಗರದ ಚನ್ನಮ್ಮ ವೃತ್ತದಲ್ಲಿ ವಾಹನಗಳನ್ನು ತಡೆದು ಸಮಾವೇಶಕ್ಕೆ ಅಡ್ಡಿಪಡಿಸಿದ ಬಿಜೆಪಿ ಕಾರ್ಯಕರ್ತರನ್ನ ಬಂಧಿಸುವಂತೆ ಒತ್ತಾಯಿಸಿದರು. Vinod Kolkar, K M M Kannada news, Belagavi.